Ranya Rao ಪ್ರಕರಣದಲ್ಲಿ ಸಚಿವರು ಶಾಮೀಲಾಗಿದ್ದಾರೆ ಅನ್ನೋ ಆರೋಪ. ಈಗಾಗಲೇ ಹೇಳ್ದಂಗೆ ಪ್ರಭಾವಿಗಳ ಕೈವಾಡ ಇರಬಹುದು, ಆಕೆಗೆ ಅವರ ಒಂದು ಶ್ರೀರಕ್ಷೆ ಇರಬಹುದು ಅನ್ನೋ ಆರೋಪ ಇತ್ತಲ್ಲ, ಅದು ಸಚಿವರ ಪಾತ್ರ ಇರಬಹುದು ಅನ್ನೋ ಆರೋಪ ಕೇಳಿ ಬಂದಿತ್ತು. ನಮ್ಮ ಜೊತೆ ಫೋಟೋ ತೆಗೆಸಿಕೊಂಡ್ರೆ ಬೆಂಬಲ ಅಂತ ಅರ್ಥ ಬರುತ್ತಾ? ಬೆಂಗಳೂರಿನಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ. ನಾನು ಕೂಡ ಹಲವು ಜನರ ಮದುವೆಗೆ ಹೋಗ್ತೇನೆ, ನನ್ನ ಜೊತೆಗೂ ಕೂಡ ಫೋಟೋ ತೆಗೆಸಿಕೊಳ್ತಾರೆ, ಇಂಥವರೇ ಅಂತ ಹೇಳಿ, ಅದು ಬಿಟ್ಟು ಸುಮ್ ಸುಮ್ಮನೆ ಆರೋಪ ಮಾಡೋದು ಸರಿಯಲ್ಲ ಎಂದಿದ್ದಾರೆ ಡಿಸಿಎಂ.
ನೋಡಮ್ಮ, ಸುಮ್ಮನೆ ಹೂವ ಪೂವ ಇಲ್ಲ. ಯಾವ ಸಚಿವರ ಹೆಸರು ಯಾರು ನೋಡಿದ್ರ, ಯಾರು ಕೇಳಿದ್ರ? ಈಗ ರಾಜಕೀಯದ ನಾವು ಮದುವೆಗೆ ಹೋಯ್ತಾ ಇರ್ತೀವಪ್ಪ, ನೂರು ಜನ ಬಂದು ಫೋಟೋ ಇಡ್ಸ್ಕೋತಾರೆ. ಯಾವ್ದೋ ಫಂಕ್ಷನ್ಗೆ ಹೋಯ್ತಾ ಇದ್ದೀನಿ, ನೂರು ಜನ ಬಂದ್ ಮಾಡ್ತಾರೆ. ನನ್ನ ಪಕ್ಕ ನಿಂತ್ಕೊಂಡ ತಕ್ಷಣ ಅವ್ರು ನನ್ಗೆ ಸಂಬಂಧನಾ? ಒಲ್ಲಿ ಯಾರು ಈಗ ಚೀಫ್ ಮಿನಿಸ್ಟ್ರು ಒಂದ್ ಮದುವೆಗೆ ಹೋಗಿದ್ರು, ನಾವು ಒಂದ್ ಮದುವೆಗೆ ಹೋಗಿದ್ದೆ, ನನ್ನ ಪಕ್ಕನೂ ಬಂದು ಯಾರೋ ನಿಂತ್ಕೊಂಡಿರ್ತಾರೆ, ಅವ್ರೇನೋ ಕ್ರೈಮ್ ಮಾಡ್ಬಿಡ್ತಾರೆ, ನಾವು ಅದಕ್ಕೆ ಸಪೋರ್ಟಾ? ಸುಮ್ಮನೆ ನಿಮ್ಗೆ ಹೇಳಿ ಸ್ಪೆಸಿಫಿಕ್ ಆಗಿ ಇಂಥವ್ರು ಹೋಗಿದ್ರು, ಇಂಥವ್ರು ಭಾಗಿಯಾಗಿದ್ದಾರೆ, ಯಾರೇ ಮಂತ್ರಿ ಆದ್ರೆ ಇಂಥವ್ರು ಭಾಗಿಯಾಗಿದ್ದಾರೆ, ಇಂಥವ್ರು ಬೆಂಬಲ ಕೊಟ್ಟಿದ್ದಾರೆ ಅಂತ ಏನಾದ್ರು ಇದ್ರೆ ನೀವು ಮಾತಾಡಿ. ಯಾವ ಮಂತ್ರಿ ಆಗ್ಲಿ ಇಂಥ ಕ್ರೈಮ್ ಮಾಡ್ಲಿಕ್ಕೆ ಯಾರು ಕೂಡ ಬೆಂಬಲವನ್ನ ಕೊಡುದಿಲ್ಲ. ಇದು ನನ್ನ.